ಈ ನನ್ನ ಮಗ ಎಲ್ಲಿ ಉಟ್ಬಿಟ್ಟು ನನ್ನ ನೆಂಡ್ರುಟ್ಟಲ್ಲಿ. ಲೇ ಬಾರ ಬಿರ್ನ.
ನಾನ ಇಡ್ಲಿ ತಾಗತಗೊಂಡನು ನಾನ ಸುಮ್ಮನೆ ಇದು ನಾನು
ಅಯ್ಯೋ ಯಪ್ಪ, ಇಡ್ಲಿನ ಕುಡಿತಾವ್ನಂತ ಇವಾಗ. ಅದೇನೋ ಮಾಡ್ಕೊಂಬಾರಲೇ.
ನಾನಾ నువ్వు పోనా సైడ్కి నేను వస్తా.
ಆ ರಾರ.
ಬತ್ತೀನಿ ಯಪ್ಪ ಬತ್ತೀನಿ ಯಪ್ಪ ಬತ್ತೀನಿ ತಾಳು ತಳೆಯ, ಅಯ್ಯೋ ಯಪ್ಪ ಬತ್ತೀನಿ ತಾಳು ತಳೆಯ. ಅಯ್ಯ ಬತ್ತೀನಿ ತಾಳು ತಳೆಯ, ಅಯ್ಯೋ ಯಪ್ಪ ಬತ್ತೀನಿ ತಾಳು ತಳೆಯ. ಆರು ಕಾಸಿನ ಜೀರಿಗೆ ನಾರಿ ಹೋಯ್ತವಳ್ ನೀರಿಗೆ, ಅಪ್ಪ ಆರು ಕಾಸಿನ ಜೀರಿಗೆ ನಾರಿ ಹೋಯ್ತವಳ್ ನೀರಿಗೆ. ನಾರಿ ಹೋಗೋ ನಾರಿ ಹೋಗೋ ದುಃಖ ನೋಡಿ ಜಾರಿ ಬಿದ್ದೆ ಹಳ್ಳಕ್ಕೆ. ಬತ್ತೀನಿ ಯಪ್ಪ ಬತ್ತೀನಿ ಯಪ್ಪ ಬತ್ತೀನಿ ತಾಳು ತಳಪ್ಪ, ಅಯ್ಯೋ ಯಪ್ಪ ಬತ್ತೀನಿ ತಾಳು ತಳಪ್ಪ. ತಲೆ ಮೇಲೆ ಪೆಟ್ಟಿಗೆ ಕೈಯಲ್ಲಿ ಚಿಟ್ಟಿಗೆ ನಾನು, ತಲೆ ಮೇಲೆ ಪೆಟ್ಟಿಗೆ ಕೈಯಲ್ಲಿ ಚಿಟ್ಟಿಗೆ. ಗೋಡೆ ಮರ ಅಣ್ಣ ಗೋಡೆ ಮರ ಅಣ್ಣ ಗೋಡೆ ಮರಲ್ಲಿದ್ದು ಕಂಡು ಹಾಕತಾಳೆ ಚಿಟ್ಟಿಗೆ. ಬತ್ತೀನಿ ಅಯ್ಯ ಬತ್ತೀನಿ ಅಯ್ಯ ಬತ್ತೀನಿ ತಾಳು ತಳೆಯ, ಅಯ್ಯೋ ಯಪ್ಪ ಬತ್ತೀನಿ ತಾಳು ತಳೆಯ. ಬಾಯಲ್ಲಿ ಬಣ್ಣ ಕೈಯಲ್ಲಿ ಸುಣ್ಣ ನಾನು, ಬಾಯಲ್ಲಿ ಬಣ್ಣ ಕೈಯಲ್ಲಿ ಸುಣ್ಣ, ಬಾಯಲ್ಲಿ ಬಣ್ಣ ಕೈಯಲ್ಲಿ ಸುಣ್ಣ. ಮುಂದಗಡೆ ಬಂದು ನಿಂತು ಹೊಡಿತಾಳೆ ಕಣ್ಣ, ಮುಂದಗಡೆ ಬಂದು ನಿಂತು ಓಡಿತೊಳೆ ಕಣ್ಣ. ಬತ್ತೀನಿ ಅಪ್ಪ ಬತ್ತೀನಿ ಅಪ್ಪ ಬತ್ತೀನಿ ತಾಳು ತಳೆಯ, ಅಯ್ಯೋ ಅಯ್ಯಪ್ಪ ಬತ್ತೀನಿ ತಾಳು ತಳೆಯ. ನಮ್ಮಪ್ಪ ಬಂದ.
ಏ ಬಾರ ಇಲ್ಲೇ.
ಅಪ್ಪ
ಲೇ, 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 ಲೇ. ಏನಾಯ್ತು ಗೊಣ್ಣೆ?
ಅಪ್ಪ
ಆ
ಅಮ್ಮ ಅಪ್ಪಂಗೆ ತೋರ್ಸು ಅಂತ ಕೊಟ್ರು ಗೊನ್ನೆ.
ಹಾ ಏನ ಥೂ ಮುಂಡೆ, ಇಷ್ಟುದ್ದ ದಾಡ್ಬೋದು ಬೆಳೆದ್ ನಿಂತಿದ್ಯಾ, ಗೊಣ್ಣೆ ಸಿಟ್ಕೊಳಕ್ ಬರಲ್ಲ.
ನಾನು ಬೆಳ್ದಿಲ್ಲ ಕಣಪ್ಪ, ಅದೊಳಗೆ ಅದೇ ಹಂಗೆ ಬೆಳ್ಕೊಂಡ್ಬಿಟ್ಟೈತೆ.
ಹ್ಮ್ ಅದ್ರೊಳಗೆ ಅದೇ ಹಂಗೆ ಬೆಳ್ಕೊಂಬಿಟ್ಟೈತೆ.
ಹ್ಞೂ ನಾನು ಬೆಳ್ದಿಲ್ಲ
ಹಾ ಅಯ್ಯ ಮುಂಡೆ ಮಗನೇ, ಎಲ್ಗೋಗೈತೆ ಇಷ್ಟೊತ್ತಕ?
ಅಪ್ಪ.
ಹಾ
ಅವಂಗೆ ಜಡ ಬಂದಿದ್ದು.
ಅವಂಗೆ ಜಳ ಬಂದಿದ್ದು.
ಹ್ಞೂ ಜಳ ಓ ನೀನು ಮೂರ್ ದಿವಸದಿಂದ ಅವಂಗೆ ಜರ ಬರ್ಸಿದೀಯಂತೆ.
ಜಳ ಜರ ಜರ ಮೂರು ದಿವಸದಿಂದ ಜರ.
ಓ ನಿನ್ ಮನೇಲಿ ಇದ್ದಂತಲ್ಲ.
They ನಾನೆಲ್ಲಿದ್ದು ಮನೇಲಿ?
ಓ ನೀನ್ ಮನೇಲಿ ಇರ್ದಲ್ಲ, ಅವಂಗ ಹಂಗ್ ಜರ್ ಬಂದವೆ ಮೂರ್ ದಿವಸ ಇದ್ದವ.
ಏಯ್
ನೀನ್ ಜರ್ಬರ್ದಂಗೆ ಅಪ್ಪ ಹೊಡ್ದ ಅಂತ ಹೇಳಿ.
ಏಯ್, ನಾನು ಯಾಕೆ ಹೊಡೆಯಕ್ ಹೋಗ್ಲಿ?
ನೀನು ನೀನೇ ಹೊಡೆದಿರೋದು
ಹಿಂಗಂತೀರಿ?
ಯಪ್ಪ, ನೀನೇ ಹೊಡೆದಿರೋದು ಅಂದೆ.
ಇಲ್ಲ ಕಣ, ನಾನು ಹೊಡೆದಿಲ್ಲ.
ಅಪ್ಪ ಯಪ್ಪ, ನಂಗ್ ನಂಗೊಂದು ಮದ್ವೆ ಮಾಡ, ಮದ್ವೆ ಅನ್ನ.
ಹಾ ಹ್ಮ್ ಏನ ಈ ಗೊಣ್ಣೆ ಸುರಿಯಂಗೆ ಮದುವೆ ಮಾಡ್ತಾರ?
ಯಪ್ಪ ನೀನೇ ಹೇಳುವೇನೋ ಉದ್ದ ಬೆಳ್ಕೊಂಡಿದೀಯ ಅಂತ ಹೇಳಿರೋದು.
ಆ ಈಗ ಅಮಾ ಅಮಾವಾಸ್ಯೆ ಬರ್ಲಿ.
ಯಪ್ಪ ಅಮಾಸೆಗ್ ನೀನ್ ಮಾಡ್ಕೋ, ಇವಾಗ ನನಗ ಮಾಡ.
ಆ ಲಕಡ ಹೆಣ್ಣು ನೋಡ್ಬೇಕು, ಹೆಣ್ಣಿನ ಮನೆಗೆ ಹೋಗ್ಬೇಕು, ಶಾಸ್ತ್ರ ಮಾಡ್ಬೇಕು.
ಆ ಬೇಡ ಬೇಡ, ಹೆಣ್ಣು ನೋಡೋದು ಬೇಡ, ನಾನ್ ನೋಡ್ಕೊಂಡ್ಬಿಟ್ಟಿದ್ದೀನಿ.
ಯಾಕೆ ಇನ್ ಹೆಣ್ಣು ನೋಡ್ದಲೆ ಹೆಂಗ ಮದುವೆ? ಓ, ಈ ನನ್ನ ಮಗ ಎಲ್ಲೋ ನೋಡ್ಕೊಂಡವನೇ.
ಹ್ಞೂ, ನಾನು ಚಿಕ್ಕ ಹುಡುಗಿಂದಾನು ನೋವು ಮಾಡಿದ್ದೀನಿ, ನೋವು ಮಾಡಿದ್ದೀನಿ ನಾನು.
ಎಂತದ ನೋವು?
ಆ ಅದೇ ನೀನು ಹೇಳಿದೆ ನೋವು. ಅಪ್ಪ ಎಲ್ಲೂ ಹೋಗೋದು ಬೇಡ, ಮನೆಯಲ್ಲಿ ಅವಳೆ ಕಣೋ.
ಅಯ್ಯ, ಈ ನನ್ನ ಮಗ ಮನೇಲಿ ನೋಡ್ಕೊಂಡವನೇ.
ಉಗಾಳಪ್ಪ ನೋಡ್ಕೊಂಡಿದ್ದೀನಿ.
ಯಾರು
ನಿಮ್ಮವ್ವ
ಅಲ್ಲ, ನಿಮ್ಮ ನಮ್ಮವನ್ನ ಯಾರ ಮದುವೆ ತಾರೇನೋ ನೀನು?
ನಮ್ಮವ್ವನ್ ಯಾಕೋ ಮದುವೆ ಮಾಡ್ಕೊಂಡಿದ್ಯಾ?
ಆ
ಕಿತ್ತೋದಾನೆ ಮಕ್ಳ ಬಿಡ್ತೀನಿ ನೋಡು.
ಗೊಣ್ಣೆ ಸುರಿದು ಹೊಲದಲ್ಲಿ ಈಗ ಜೊಲ್ಲು ಸುರಿತೈತೆ.
ಹೆಂಗ್ ಸುತ್ತಿದ ನಮ್ಮವ್ವನ್ ನೀ ಮದುವೆ ಮಾಡ್ಕೊಂಡು ಇಷ್ಟುದ್ದ ಮಾಡೋವನೆ, ನಿಮ್ಮವ್ವನ್ ಮದುವೆ ಮಾಡ್ಕೊಂಡು ನಿನ್ನ ಅಷ್ಟುದ್ದ ಮಾಡ್ತೀನಿ.
ನನ್ನ ನನ್ನೇನೋ
ಯಾರ್ಗನ ನ್ಯಾಯ ಒಪ್ಸು?
ಬೈಲಿ
ನಮ್ಮ
ಯಾರು ಅಜ್ಜಿ ಮದ್ವೆ ಐತಾರ?
ಯಾರ ನಮ್ಮವ್ವನ್ ಏನಕ್ಕೆ ಮದುವೆ ಮಾಡ್ಕೊಂಡೆ ನೀನು?
ಲೇ, ನಿಮ್ಮವು ನಾನು ಮದ್ವೆ ಆಗಿದ್ದೀನಿ.
ನಾನ್ ನಿಮ್ಮವ್ವನ್ನು ಮದುವೆ ಮಾಡ್ಕೊಂಡೆ.
ಬೇಡ ಕಣ.
ಯಾಕ್ ಬೇಡ, ಯಾಕ್ ಬೇಡ ಅಂತ, ಯಾಕ್ ಬೇಡ ಹೇಳು.
ಹೇಳು.
ರಾಜ್ ನೆನ್ನೆ ಎಲ್ಲ ಯಪ್ಪ ಮಾಡ್ಬಿಡು, ಯಪ್ಪ ಮಾಡ್ಬಿಡು.
ಆಯ್ತು, ಮಾಡೋಣ ಬಿಡಪ್ಪ. ನೀನು ಅಳ್ಬೇಡ, ಅಳ್ಬೇಡ, ಸುಮ್ಕಿರೋ. ಹ್ಞೂ, ಕತ್ಲೆ ಹುಟ್ಟಿದ್ದೀವ್ನು.
ಅವನು ಮಾಡಿರೋದು ನಾನೇನ್ ಮಾಡ್ಲಿ, ನೀನೇ ಹೆಂಗ್ ನಂಗೆ ಹೇಳ್ತಾ ಇದ್ಯಾ? ನನ್ ತಪ್ಪ. ಮತ್ತೆ ನಮ್ಮ ಅಪ್ಪಂಗೆ ಏನ್ ಹೇಳ್ತಾ ಇದ್ಯಾ? ಅವನು ಮಾಡಿರೋ ತಪ್ಪು. ಮೂರ್ ಮೂರ್ ದಿನ ರಜೆ ಹಾಕೊಂಡು ಮನೆಯಲ್ಲಿ. ಹಾ, ಶಿವರಾತ್ರಿ ಇವನ್ ಬಳ್ ಕಳ್ಳ ಮಗ, ನಿಂಗ್ ಗೊತ್ತಾ?
ಬರಲಿ ಬರಲಿ,
ತವರೆಕೆರೆಯಲ್ಲಿ ಒಬ್ಳವಳೆ, ಸೊಂಡೆಕೊಪ್ಪದಲ್ಲಿ ಒಬ್ಳವಳೆ, ನೆಲಮಂಗಲದಲ್ಲಿ ಇರಲ್ಲ ನಮ್ಮವ್ವ, ಸೇರ್ಸ್ಪುರದಲ್ಲಿ ಅವಳು ನಾಲ್ಕನೇ ಯವ್ವ. ನನ್ನಂತ ಮಕ್ಳು ಎಷ್ಟು ಜನ ಅವರು, ನಾನು ಹಿಂಗ್ ಕೊಟ್ಬಿಟ್ಟಿದ್ದೀನಿ.
ಒಳ್ಳೆ ನನ್ನ ಮಗ ಕಣ ನೀನು. ಈಗ ಮದುವೆ ಮಾಡೋಣ ಈಗ.
ಅಪ್ಪ ನಾನ್ ನಿಂಗೊಂದು ಮುತ್ತು ಕೊಲ್ಲ,
ಆ ಬೇಡ ಕಣಯ್ಯಪ್ಪ, ಬೇಡ ಬೇಡ, ನಿನ್ ಮುತ್ತು ಬೇಡ,
ಏನೋ ಆಸೆ ಆಗ್ಬಿಟ್ಟಿದ್ದು ಕೊಟ್ಬಿಟ್ಟಿನಿ ಕಣಪ್ಪ.
ಬೇಡ ಕಣೋ,
ಯಪ್ಪ ಅದು ಮುತ್ತು ತಗೊಂಡು ನೀನು ನೋಡ,
ಬೇಡ.
ಇದು ಎಷ್ಟೋ ಸರಿ ಕೊಟ್ಟು ಬಿಟ್ಟಿದ್ದೀನಿ ಭಯ ಅವನಿಗೆ.
ಈಗ ನಿಮ್ಮ ಅವ್ವಂಗ್ ಜರ್ ಬಂದವಲ್ವಾ?
ಹ್ಮ್
ಆ ಜರ್ ಬಂದಿರೋದಕ್ಕೆ ಕೆಲಸ ಮಾಡಕ್ಕಾಗಲ್ಲ ಅಂದ್ಲು ಮನೆ ಕೆಲಸನ.
ಹಾ, ನನ್ನ ಅದೇ ಹೇಳ್ ಕಳ್ಸಿ.
ಅದಕ್ಕೆ ದಾಸಿ ದಾಸಿ ತಂದು
ಊಟ ಮಾಡಿ.
ಇವನ್ ಬಾಯಿ ನೋಡ ಬಾಯೋ ಎಷ್ಟಗ್ಲೈತೆ ಇವನ್ ದೊಡ್ಡರಾಗ್ ಬಂದೋಗ ಯಪ್ಪ. ಆ ಆ ಬಾಯಿಗೂ
ಏ ದೋಸೆ ಕೋತಿ ಅಣ್ಣ, ದೋಸೆ ಕೋತೀನಿ ಅಂತ ತಾನೇ ಹೇಳ್ದವ.
ಲೇ ಲೇ ಸುಮ್ನಿರೋ ನೀನು ಸೊಟ್ಟು ಅಲ್ಲ ಮಸಾಲೆನೂ ಅಲ್ಲ.
ಅಪ್ಪ ಸೊಟ್ಟ ಮಚಾನೇನೋ ಸುಮ್ಮಿದ್ದು ಬಿಡಣ.
ಹ್ಞೂ ಸುಮ್ಮನಿದ್ಬಿಡು
ನೀನು ಸುಮ್ಮನಿದ್ದಿದ್ರೆ ನಾನು ಹುಟ್ಟುತ್ತಿದ್ದನ?
ಈಗ, ಸುಮ್ಮನಿರು ಆಯ್ತು, ಸುಮ್ಮನಿರೋ.
ಯಾವಾಗಲೂ ಸುಮ್ಮನಿರು ಸುಮ್ಮನಿರು ಅಂತ ಇವನು ಸುಮ್ಮನಿರ್ಬೇಕಾಗಿತ್ತ ಅವತ್ತ.
ಅವತ್ತ
ಹ್ಞೂ ಅವತ್ತ.
ಈಗ ಈಗ ದೋಸೆ ಅಲ್ಲ, ಮನೆ ಕೆಲಸ ಮಾಡೋ ದಾಸಿ.
ಹ್ಮ್ ದಾಸಿನ ಎಲ್ಲವ್ರಿ?
ಹ್ಮ್ ಬರಮ್ಮ.
Aamir eleven versus Ranbir eleven.